ಹಾಗಾಗಿ ಎಲ್ರಿಗೂ ನಮಸ್ಕಾರ. ನಿನ್ನೆ ಎಪಿಸೋಡ ಕ್ವಿಕ್ ರಿವ್ಯೂ ನೋಡ್ತಾ ಇದ್ದೀರಾ ನೀವು. ಇದು ಆಲ್ರೆಡಿ ನಾನು 11:30ಗೆ ಅಪ್ಲೋಡ್ ಮಾಡ್ತಾ ಇದ್ದೆ ಈ ಒಂದು ಚಾನಲಲ್ಲಿ. ಆ್ಯಂಡ್ ಬಟ್ ಇವತ್ತು ಬೆಳಗಿನ ಜಾವ ಅಪ್ಡೇಟ್ ಮಾಡ್ತಾ ಇದ್ದೀನಿ ಕಾರಣಾಂತರದಿಂದ. ಸೊ ಎಡಿಟ್ ಮಾಡಲಿಕ್ಕೆ ಸಮಯ ಬೇಕಾಗಿತ್ತು. ಸೊ ಅದಕ್ಕೋಸ್ಕರ ನಿನ್ನೆ ರಾತ್ರಿ 11:30ಗೆ ಅಪ್ಲೋಡ್ ಮಾಡಲಿಕ್ಕೆ ಆಗಲಿಲ್ಲ. ಸೊ ನಾನು ಡೈಲಿ 11:30ಗೆ ಅಪ್ಲೋಡ್ ಮಾಡ್ತಾ ಇದ್ದೆ ಲಾಸ್ಟ್ ಒಂದು 2-3 ಡೇಸಿಂದ. ಬಟ್ ಇವತ್ತು ಬೆಳಗ್ಗೆ ಅಪ್ಲೋಡ್ ಮಾಡ್ತಾ ಇದ್ದೀನಿ ನಿನ್ನೆ ಒಂದು ಎಪಿಸೋಡ್ನ ಕ್ವಿಕ್ ರಿವ್ಯೂ. ಆ್ಯಂಡ್ ನಿನ್ನೆ ಒಂದು ಎಪಿಸೋಡ್ ಬಗ್ಗೆ ಮಾತಾಡೋದಾದ್ರೆ, ನಿನ್ನೆ ಬೆಳಿಗ್ಗೆ ಮಾರ್ನಿಂಗ್ ಆದಮೇಲೆ ಅಲ್ಲಿ ಒಂದು DDTV ಅವರು, ಅಂದರೆ ನಮ್ಮ ಗೌತಮಿ ಅವರು ಆ್ಯಂಡ್ ಐಶ್ವರ್ಯ ಅವರು ಒಂದು ಸ್ಪೆಷಲ್ ಪ್ರೋಗ್ರಾಮ್ನ ನಡೆಸ್ಕೊಡ್ತಾರೆ. ಆ್ಯಂಡ್ ಇದು ಬಿಗ್ ಬಾಸ್ದು ಟಾಸ್ಕ್ ಅಲ್ಲ, ಅವರೇ ಒಂದು ಇನಿಷಿಯೇಟಿವ್ ತೊಗೊಂಡು ಅವರೇ ಒಂದು ಏನೋ ಒಂದು ಟಾಪಿಕ್ನ ಕ್ರಿಯೇಟ್ ಮಾಡ್ಕೊಂಡು ಕಂಟೆಂಟ್ನ ಕೊಡಬೇಕು ಅಂತ ಒಂದು DDTVನಲ್ಲಿ ಸ್ಪೆಷಲ್ ಪ್ರೋಗ್ರಾಮ್ ಮಾಡ್ತಾರೆ. ಅಂದರೆ ಮೊನ್ನೆ ನಡೆದಂಥ ಒಂದು ಏನು ಎಪಿಸೋಡಲ್ಲಿ ಏನೇನು ನಡೀತು, ಸೊ ಅದೇ ಒಂದು ಟಾಪಿಕ್ಕಾಗಿ ತೊಗೊಂಡು ಅದೇ ಒಂದು ಕಂಟೆಂಟಾಗಿ ತೊಗೊಂಡು ಏನೇನು ನಡ್ತಿದೆ ಆ್ಯಂಡ್ ಅಲ್ಲಿ MMT ಅವ್ರು ಏನು ನ್ಯೂಸ್ ಫೇಕಾಗಿ ಏನು ಮಾಡ್ಲಿಕ್ಕೆ ಹೊರಟರು, ಅಂದರೆ ಬಿಗ್ ಬಾಸ್ ಮನೆ ಒಳಗೆ ಊಟಕ್ಕೆ ಅಡುಗೆ ಇಲ್ಲ, ಕಿಚನಲ್ಲಿ ಏನು ಕರೆಕ್ಟಾಗಿ ಮೇಂಟೈನ್ ಮಾಡಿಲ್ಲ, ಸೊ ಆ ರೀತಿಯ ಕೆಲವೊಂದು ವಿಷಯಗಳನ್ನು ಇಟ್ಕೊಂಡು ಏನು ನ್ಯೂಸ್ ಮಾಡ್ಲಿಕ್ಕೆ ಹೊಂಟಿದ್ರು MMT ಅವರು ಮೊನ್ನೆ ಒಂದು ಎಪಿಸೋಡಲ್ಲಿ. ಸೊ ಅದನ್ನೇ ಒಂದು ಫ್ಯಾಕ್ಟ್ ಚೆಕ್ ಅನ್ನೋ ರೀತಿಯಲ್ಲಿ ಇವರು ಒಂದು ಸ್ಪೆಷಲ್ ಪ್ರೋಗ್ರಾಮಲ್ಲಿ ತೋರಿಸ್ತಾ ಇದ್ರು. ಆ್ಯಂಡ್ ಬಿಗ್ ಬಾಸ್ ಮನೆ ಒಳಗೆ ಊಟಕ್ಕೆ ಯಾವುದೇ ತೊಂದರೆ ಇಲ್ಲ, ಆ್ಯಂಡ್ ಸುದೀಪ್ ಸರ್ ಎಲ್ಲ ಕೆಲವೊಂದು ಲಕ್ಸುರಿ ಐಟಮ್ಗಳೆಲ್ಲ ಕಳಿಸಿದ್ದಾರೆ. ಸೊ ಈ ರೀತಿಯ ಕೆಲವೊಂದು ವಿಚಾರಗಳನ್ನು ಇಟ್ಕೊಂಡು ಸ್ಪೆಷಲ್ ಪ್ರೋಗ್ರಾಮಲ್ಲಿ ಅದನ್ನು ಟಾಪಿಕ್ ಆಗಿ ತೊಗೊಂಡು ಹೇಳಿದ್ರು ಅಂತ ಹೇಳ್ಬೋದು. ಅದು ಕೂಡ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಇದಾದಮೇಲೆ ಅಪೋಸಿಟಲ್ಲಿರುವಂಥ ಒಂದು ಇನ್ನೊಂದು TV MMTV ಅವರು, ಸೊ ಅವರು ಕೂಡ ಒಂದು ಟಾಪಿಕ್ನ ಇಟ್ಕೊಂಡು ಒಂದು ಕಂಟೆಂಟ್ನ ಇಟ್ಕೊಂಡು ಜನಗಳಿಗೆ ಒಂದು ಏನೋ ಒಂದು ನ್ಯೂಸ್ನ ಕೊಟ್ಟರು. ಅದು ಏನು ಪ್ರೋಗ್ರಾಮ್ ಮಾಡಿದ್ರು ಅಂತಂದರೆ ಸ್ಪೆಷಲ್ ಪ್ರೋಗ್ರಾಮ್ ಅನ್ನೋ ರೀತಿಯಲ್ಲಿ ಜ್ಯೋತಿಷದ ಬಗ್ಗೆ, ಅಂದರೆ ಆಸ್ಟ್ರಾಲಜರ್ ಅನ್ನೋ ರೀತಿಯಲ್ಲಿ ಒಂದು ಪ್ರೋಗ್ರಾಮ್ ಮಾಡಿದ್ದು. ಅಲ್ಲಿ ನಡೆಸ್ಕೊಟ್ಟಂಥದ್ದು ಅಲ್ಲಿ ಮೋಕ್ಷಿತ್ ಅವರು ಆ್ಯಂಕರಾಗಿ ಕಾಣಿಸ್ಕೊತಾರೆ. ಆ್ಯಂಡ್ ಅಲ್ಲಿ ಜ್ಯೋತಿಷಿಯಾಗಿ ನಮ್ಮ ಧನರಾಜ್ ಅವರು ಕಾಣಿಸ್ಕೊತಾರೆ. ಆ್ಯಂಡ್ ಅಲ್ಲಿ ತುಂಬ ಚೆನ್ನಾಗಿ ಟೇಕ್ ಆಫ್ ಮಾಡಿದ್ರು ಧನರಾಜ್ ಅವರು. ಅಂದರೆ ಬಿಗ್ ಬಾಸ್ ಮನೆ ಒಳಗಡೆ ಇರೋಂಥ ಎಲ್ಲ ಒಂದು ಸ್ಪರ್ಧೆಗಳು, ಅದರಲ್ಲೂ ಮುಖ್ಯವಾಗಿ ಅಪೋಸಿಟ್ ತಂಡದಲ್ಲಿರುವಂಥ ಎಲ್ಲ ಸ್ಪರ್ಧಿಗಳ ಒಂದು ಭವಿಷ್ಯನ ಬಗ್ಗೆ ಅಲ್ಲಿ ಮಾತಾಡಿದ್ರು. ಭವಿಷ್ಯ ಮತ್ತು ವಾಸ್ತವ ಬಗ್ಗೆ ಕೂಡ ಮಾತಾಡಿದ್ರು ಅಂತ ಹೇಳ್ಬೋದು. ತುಂಬ ಫನ್ ಆ್ಯಂಡ್ ಎಂಟರ್ಟೈನ್ಮೆಂಟ್ ರೀತಿಯಲ್ಲಿ ಧನರಾಜ್ ಅವರು ತುಂಬ ಚೆನ್ನಾಗಿ ಹೇಳಿದ್ರು. ಸೊ ಒಂದು ಸ್ಪೆಷಲ್ ಏನು ಅಂತಂದರೆ ಟೇಕ್ ಆಫ್ ಯಾವ ರೀತಿಯಲ್ಲಿ ಆಯಿತು ಆ್ಯಂಡ್ ಅದನ್ನು ಲ್ಯಾಂಡ್ ಕೂಡ ತುಂಬ ಚೆನ್ನಾಗೇ ಮಾಡಿದ್ರು. ಕೊನೆಯಲ್ಲಿ ಅವರಿಗೆ ತುಂಬ ಒಂದು ಸಪೋರ್ಟ್ ಕೊಟ್ಟಂಥದ್ದು ಯಾರು, ನಮ್ಮ ಶಿಶಿರ್ ಅವರು. ಯಾಕಂತಂದರೆ ಅವ್ರು ಏನು ಆ ಒಂದು ಕಮಲಿ ಅದು ಇದು ಅಂತ ಏನು ಮ್ಯಾಟ್ರ್ ಮಾತಾಡಿದ್ರು ಭವಿಷ್ಯದ ಬಗ್ಗೆ, ಅದು ತುಂಬ ಚೆನ್ನಾಗಿತ್ತು. ಸೊ ಅದು ಕೊನೆಯಲ್ಲಿ ಅದು ಆ ಜ್ಯೋತಿಷಿಯ ಒಂದು ಹೆಂಡತಿನೇ ಕಾಳಾಕೋ ರೀತಿಯಲ್ಲಿ ಇದ್ದಂಥ ಒಂದು ಟಾಪಿಕ್ ಏನಿತ್ತು ಅದು ತುಂಬ ಚೆನ್ನಾಗಿತ್ತು ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಸೊ ಈ ಒಂದೆರಡು ಸ್ಪೆಷಲ್ ಪ್ರೋಗ್ರಾಮ್ಗಳು ಎರಡೂ ಒಂದು TV ಮಾಧ್ಯಮಗಳಲ್ಲಿ ಮುಗಿದಾದ್ಮೇಲೆ ಸೊ ಬಿಗ್ ಬಾಸ್ ಅವರು ಒಂದು ಟಾಸ್ಕ್ನ ಕೊಡ್ತಾರೆ. ಆ ಟಾಸ್ಕ್ ಏನು ಅಂತಂದರೆ ಯೋಗ್ಯತೆಗೆ ಅನ್ನೋ ರೀತಿಯಲ್ಲಿ ಒಂದು ಅಂದರೆ ವಾದ ಪ್ರತಿವಾದ ನಡೆಯುತ್ತೆ. ಸೊ ಆ ಒಂದು ಪ್ರತಿವಾದ ಮತ್ತು ವಾದದಲ್ಲಿ ಸೊ ಕೆಲವೊಂದು ಪಾಯಿಂಟ್ಸ್ಗಳಿರುತ್ತೆ. ಒಬ್ಬರು ಕಳಪೆ ಅಂತ ಚೂಸ್ ಮಾಡಬೇಕಾಗುತ್ತೆ. ಅಂದರೆ ಈ ಚಾನಲ್ ಮುಖ್ಯಸ್ಥರೇನಿದ್ದಾರೆ ಧನರಾಜ್ ಅಥವಾ ಆ್ಯಂಡ್ ಸುರೇಶ್ ಅವರು. ಸೊ ಅವರು ಅಪೋಸಿಟ್ ತಂಡದಲ್ಲಿ ಯಾರು ಕಳಪೆಯಾಗಿ ಕಾಣಿಸ್ಕೊತಾರೆ, ಜೊತೆಗೆ ಆ ಒಂದು ಕಳಪೆ ಇದ್ದಂಥ ಒಂದು ಅಭ್ಯರ್ಥಿ ಏನಿದ್ದಾರೆ ಅವರಿಗೆ ಸಮರ್ಥನೆ ಮಾಡ್ಕೊಳ್ಳಿಕ್ಕೆ ಯಾರು ಬರ್ತಾರೆ ಅಂತ. ಸೊ ಅಲ್ಲಿ ವಾದ ಪ್ರತಿವಾದದಲ್ಲಿ ಯಾರು ಚೆನ್ನಾಗಿ ವಾದ ಪ್ರತಿವಾದ ಮಾಡ್ತಾರೆ ಅವರಿಗೆ ಪಾಯಿಂಟ್ಸ್ಗಳು ಸಿಗುತ್ತೆ. ಸೊ ಇದು ಎರಡು ಸುತ್ತುಗಳಲ್ಲಿ ನಡೆಯುತ್ತೆ. ಸೊ ಅಲ್ಲಿ ಫಸ್ಟು ಧನರಾಜ್ ಅವರು ಚೂಸ್ ಮಾಡಿದಂಥದ್ದು ಕಳಪೆಯಾಗಿ ಗೌತಮಿ ಅವರನ್ನ ಆ್ಯಂಡ್ ಅವ್ರನ್ನ ಸಮರ್ಥನೆ ಮಾಡ್ಕೊಳ್ಳಿಕ್ಕೆ ಮಂಜು ಅವ್ರನ್ನ ಕರೆಸ್ತಾರೆ. ಸೊ ಅಲ್ಲಿ ನನಗೆಲ್ಲೋ ಅನಿಸಿದ್ದು ಧನರಾಜ್ ಅವರ ಡಿಸಿಷನ್ ರಾಂಗ್ ಆಯಿತು ಅಂತ ನನಗನ್ಸುತ್ತೆ. Because of Gautami and Manju ಅವರಿಬ್ಬರನ್ನ ಬಿಟ್ಟು ಇನ್ನೂ ಕಳಪೆ ಆದಂಥವರು ಆ್ಯಂಡ್ ಕಳಪೆಗೆ ಅರ್ಹ ಮತ್ತು ಪಾಯಿಂಟ್ಸ್ ಇರುವಂಥವ್ರು ಒಂದು ಸ್ಪರ್ಧಿಗಳು ಇನ್ನೂ ಅಲ್ಲಿದ್ದರು. ಐಶ್ವರ್ಯ ಇದ್ದರು ಅಥವಾ ಭವ್ಯನಾದರೂ ಚೂಸ್ ಮಾಡ್ಬೋದಾಗಿತ್ತು. ಬಟ್ ಇಲ್ಲಿ ಏನು ಮಾಡಿದ್ರು ಅಂತಂದರೆ ಗೌತಮಿಯನ್ನು ಚೂಸ್ ಮಾಡಿದ್ದಾರೆ ಆ್ಯಂಡ್ ಸಮರ್ಥನೆ ಮಾಡ್ಕೊಳ್ಳೋಕ್ಕೆ ಮಂಜು ಅವರನ್ನು ಚೂಸ್ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿ ಏನಾಗುತ್ತೆ ಅಂದರೆ ಡಿಫೆನ್ಸ್ ಮಾಡ್ಕೊಳ್ಳಿಕ್ಕೆ ಮಂಜುಗೆ ಅದು ಒಂದು ರೀತಿಯಲ್ಲಿ ಒಳ್ಳೆಯ ಅವಕಾಶ ಸಿಕ್ಕಂಗಾಗುತ್ತೆ. ಯಾಕಂದರೆ ಇಬ್ಬರು ಜೊತೆಗಿರೋದ್ರಿಂದ ಒಬ್ರಿಗೊಬ್ಬರು ಸಿಕ್ಕಾಪಟ್ಟೆ ಅರ್ಥ ಮಾಡ್ಕೊಂಡಿದ್ದಾರೆ. ಪಾಸಿಟಿವ್ ಏನಿದೆ, ನೆಗೆಟಿವ್ ಏನಿದೆ, ಏನು ಬಂದರೂ ಕೂಡ ಅದ್ರ ಬಗ್ಗೆ ಉತ್ತರ ಕೊಡುವಂಥ ಕೆಪಾಸಿಟಿ ಇರೋದ್ರಿಂದ ಸೊ ಇಲ್ಲೆಲ್ಲೋ ಧನರಾಜ್ ಅವರು ಎಲ್ಲೋ ಮಿಸ್ ಮಾಡಿದ್ರು ಈ ಒಂದು ಟ್ರಿಕ್ಸ್ನ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹೆಂಗಿರಬೇಕು ಅಂತಂದರೆ ಎರಡು ವಿರುದ್ಧಾರ್ಥಕ ಪದಗಳಿರ್ತಾವಲ್ಲ, ಆ ರೀತಿಯಲ್ಲಿ ಚೂಸ್ ಮಾಡಬೇಕಾಗಿತ್ತು ಅವ್ರ ಕಳಪೆ ಮತ್ತು ಸಮರ್ಥನೆ ಮಾಡ್ಕೊಳ್ಳೋಂಥವ್ರಿಗೆ. ಬಟ್ ಅದು ಎಲ್ಲೋ ಫೇಲ್ ಆದರು. ಆ್ಯಂಡ್ ಇಲ್ಲಿ ಗೌತಮಿ ಆ್ಯಂಡ್ ಮಂಜು ಮಾಡಿದರು. ಅವ್ರಿಗೆ ಮಂಜು ಕೆಲವೊಂದು ವಿಚಾರಗಳನ್ನು ಗೌತಮಿ ಅವ್ರದನ್ನು ಕ್ಲಿಯರ್ ಕಟ್ಟಾಗಿ ಸಮರ್ಥನೆ ಮಾಡ್ಕೊಂಡ್ರು ಆ್ಯಂಡ್ ಡಿಫೆನ್ಸ್ ತುಂಬ ಚೆನ್ನಾಗಿ ಮಾಡ್ಕೊಂಡ್ರು. ಅದರಲ್ಲಿ ಸಕ್ಸಸ್ಫುಲ್ ಆದರು ಅಂತ ನನಗನ್ಸುತ್ತೆ. ಆ್ಯಂಡ್ ಇನ್ನು ಈ ಕಡೆಗೆ ಅಂದರೆ MMTV Dhanraj ಅವರ ಒಂದು ಏನು ಮಾಧ್ಯಮ ಇದೆ, ಆ ಗ್ರೂಪ್ ಕಡೆಯಿಂದ ನೋಡೋದಾದರೆ ಅಲ್ಲಿ ಕಳಪೆಯಾಗಿ ಚೈತ್ರ ಅವ್ರನ್ನ ಚೂಸ್ ಮಾಡ್ತಾರೆ ಸುರೇಶ್ ಅವರು. ಆ್ಯಂಡ್ ಸಮರ್ಥನೆ ಮಾಡ್ಕೊಳ್ಳಿಕ್ಕೆ ಮೋಕ್ಷಿತ ಅವ್ರನ್ನ ಕರ್ಕೊಂಬರ್ತಾರೆ. ಇಲ್ಲಿ ಅಪೋಸಿಟ್ ಅಂದರೆ DD ತಂಡದಿಂದ ಪ್ರಶ್ನೆಗಳು ಮತ್ತು ಆರೋಪಗಳ ಸುರಿಮಳೆನೇ ಬರುತ್ತೆ. ಆ್ಯಂಡ್ ಅಲ್ಲಿ ಚೈತ್ರ ಅವರಿಗೆ ಏನು ವೀಕ್ನೆಸ್ ಇದ್ದಾವೆ ಎಲ್ಲ ವೀಕ್ನೆಸ್ಗಳನ್ನು ಕೂಡ ಅಲ್ಲಿ ಹಂಚ್ಕೊತಾರೆ ಅಪೋಸಿಟ್ ತಂಡದವರು. ಆ್ಯಂಡ್ ಇಲ್ಲಿ ಸಮರ್ಥನೆ ಮಾಡ್ಕೊಳ್ಳೋಷ್ಟು ಮೋಕ್ಷಿತ ಅವ್ರು ಮಾಡ್ಕೊತಾರೆ. ಕೆಲವೊಂದು ಏನೂ ಮಾಡಲಿಕ್ಕಾಗಲ್ಲ, ಯಾಕಂತಂದರೆ ಚೈತ್ರ ಅವ್ರದ್ದು ಆರೋಪಗಳು ಸಿಕ್ಕಾಪಟ್ಟೆ ಆ್ಯಂಡ್ ಕಳಪೆಗೆ ಇರುವಂಥ ಎಲ್ಲ ಒಂದು ಏನು ಹೇಳಿದರು ಎಲ್ಲರೂ ಕೂಡ. ಸೊ ಎಲ್ಲ ಒಂದು ರೀತಿಯಲ್ಲಿ ಸರಿ ಇರುವಂಥ ಒಂದು ಪಾಯಿಂಟ್ಗಳೇ ಇದ್ವು. ಅದರಲ್ಲೂ ಮುಖ್ಯವಾಗಿ ಭವ್ಯ ತುಂಬ ಚೆನ್ನಾಗಿ ಮಾತಾಡಿದ್ರು. ಆ್ಯಂಡ್ ಅಲ್ಲಿ ಮಂಜು ಅವರು ಕೂಡ ತುಂಬ ಚೆನ್ನಾಗಿ ಮಾತಾಡಿದ್ರು. ಅದರಲ್ಲಿ ಮುಖ್ಯವಾಗಿ ಮಾತಾಡಿದಂಥದ್ದು ಮಾತುಗಳು ಜಾಸ್ತಿ ಆಡ್ತಿದ್ದಾರೆ ಅನ್ನೋ ಒಂದು ಕೆಲವೊಂದು ವಿಚಾರ ಮಾತಾಡಿದ್ರು. ಆ್ಯಂಡ್ ಮಾತು ಜಾಸ್ತಿ ಆಡೋದಕ್ಕೋಸ್ಕರನೇ ಅವ್ರನ್ನ ಉಸ್ತುವಾರಿ ಮಾಡೋದು ಅಂತ ಕೆಲವೊಂದು ಸಮರ್ಥನೆ ಕೊಟ್ಟರು. ಬಟ್ ಮಾತು ಜಾಸ್ತಿ ಆಡ್ತಾರೆ ಅಂತ ಉಸ್ತುವಾರಿ ಕೊಡೋದಲ್ಲ, ಅಲ್ಲಿ ಡಿಸಿಷನ್ಗಳು ಕರೆಕ್ಟಾಗಿ ತೊಗೊಬೇಕು. ಸೊ ಅದಕ್ಕೆ ಉಸ್ತುವಾರಿ ತೊಗೊಳ್ಬೇಕಾಗಿರುವಂಥದ್ದು. ಆಮೇಲೆ ಮೈಕ್ಗಳನ್ನ ಬಿಚ್ಚಿಡ್ತಾರೆ, ಬೇಕು ಬೇಕು ಅಂತಲೇ ಇದು ಮಾಡ್ತಾರೆ ಅನ್ನೋವಂಥದ್ದಾಗಿರ್ಬೋದು. ಇವಾಗ ಏನು ಹಾಸ್ಪಿಟಲೈಸ್ ಹೋಗಿ ಬಂದಾದಮೇಲೆ ಏನು ಕೆಲವೊಂದು ಡಿಸ್ಕಷನ್ ನಡೀತು, ಸೊ ಅದ್ರ ಬಗ್ಗೆ ಕೂಡ ಪಾಯಿಂಟ್ಗಳು ಮಾತಾಡಿದ್ರು. ಬಟ್ ಸುದೀಪ್ ಸರ್ ಹೇಳಿದಂಥದ್ದು ಇದನ್ನ ಮತ್ತೆ ಎತ್ತಬಾರ್ದು ಅಂತ ಹೇಳಿದರು ಸುದೀಪ್ ಸರ್. ಬಟ್ ಅಲ್ಲಿ ಆ ಒಂದು ಪಾಯಿಂಟ್ ತೊಗೊಂಡಿರುವಂಥದ್ದು ಎಲ್ಲೋ ಅಷ್ಟು ಸರಿ ಅಲ್ಲ ಅಂತ ನನಗೂ ಕೂಡ ಅನಿಸುತ್ತೆ. ಬಟ್ ಇಲ್ಲಿ ಚೈತ್ರ ಅವ್ರ ಪರವಾಗಿ ಸಮರ್ಥನೆ ಮಾಡ್ಕೊಳ್ಳಿಕ್ಕೆ ಮೋಕ್ಷಿತ ಅವ್ರ ಕಡೆಯಿಂದ ಸ್ವಲ್ಪ ಕಷ್ಟನೇ ಆಯಿತು. Because of ಆ ಏನೂ ಪಾಯಿಂಟ್ಗಳೆಲ್ಲ ಡಿಫೆಂಡ್ ಮಾಡ್ಕೊಳ್ಳಿಕ್ಕೆ ಆ ಥರದ್ದೆಲ್ಲ ಆರೋಪಗಳು ಸತ್ಯನೇ ಇರೋದ್ರಿಂದ ಸೊ ಅಲ್ಲಿ ಎಲ್ಲೋ ಸ್ವಲ್ಪ ಪ್ರಾಬ್ಲಮ್ ಆಯಿತು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇಲ್ಲಿ ಉಸ್ತುವಾರಿ ಮಾಡಿದಂತಹ ರಜತ್ ಆ್ಯಂಡ್ ನಮ್ಮ ತ್ರಿವಿಕ್ರಮ್ ಅವರು ಪಾಯಿಂಟ್ಸ್ಗಳನ್ನ ಆಲ್ರೆಡಿ ಕೊಡ್ತಾರೆ. ಸೊ ಅಲ್ಲಿ ಅಂದರೆ ಮೋಕ್ಷ MM ಪಾಯಿಂಟ್ ಮಸ್ತ್ ಮಗ ಒಂದು ತಂಡಕ್ಕೆ 32 ಪಾಯಿಂಟ್ ಕೊಡ್ತಾರೆ. ಆ್ಯಂಡ್ DD ತಂಡಕ್ಕೂ ಕೂಡ 32 ಪಾಯಿಂಟ್ಸ್. ಅಂದರೆ ಇಬ್ಬರೂ ಒಂದು ಉಸ್ತುವಾರಿಗಳು ಕೂಡ ಒಂದು ಸೇಮ್ ಅಂದರೆ ಈಕ್ವಲ್ ಆಗಿರುವಂಥ ಪಾಯಿಂಟ್ಗಳನ್ನ ಕೊಡ್ತಾರೆ ಅಂತಲೇ ಹೇಳ್ಬೋದು. ಬಟ್ ಇಲ್ಲೇನಾಗುತ್ತೆ ಅಂದರೆ ಒಂದು ಪ್ರಾಬ್ಲಮ್ಮು, ರಜತ್ ಅವರು ಒಂದು ಮಿಸ್ಟೇಕ್ ಮಾಡ್ಕೊಂಡ್ಬಿಡ್ತಾರೆ. ಸೊ ಇವರು ಒಂದು ಇದ್ರದ್ದು ಪಾಯಿಂಟ್ಸ್ ಹಾಕೋದಿಲ್ಲ. ಏನಂತಂದರೆ ಯಾರು ನಮ್ಮ ಗೌತಮಿ ಆ್ಯಂಡ್ ಯಾರು ನಮ್ಮ ಮಂಜು ಅವ್ರು ಏನು ವಾದ ಪ್ರತಿವಾದ ಮಾಡಿರ್ತಾರೆ ಅವರಿಬ್ಬರು ಪಾಯಿಂಟ್ಸ್ನ ಇವ್ರು ಕೌಂಟೇ ಮಾಡೋದಿಲ್ಲ. ಸೊ ಅದಕ್ಕೋಸ್ಕರ ಇವ್ರು ಏನು ಮಾಡಿರ್ತಾರೆ ಅಂದರೆ ಫಸ್ಟು 30 ಪಾಯಿಂಟ್ಸ್ ಕೊಟ್ಟಿರ್ತಾರೆ. ಸೊ ಅದನ್ನು ನೆನಪಿಸಿದ್ದಾದಮೇಲೆ ಸೊ ಆವಾಗ ಇವ್ರಿಗೆ ಗೊತ್ತಾಗುತ್ತೆ ನಾನು ಆ ಒಂದೇನು ಮಂಜು ಮತ್ತು ಯಾರು ನಮ್ಮ ಗೌತಮಿ ವಾದ ಪ್ರತಿವಾದ ಮಾಡಿದ್ರು. ಸೊ ಅದ್ರ ಪಾಯಿಂಟ್ಸೇ ಹಾಕಿಲ್ಲ ಅಂತಂದಾಗ ಅವ್ರು ಕನ್ಫ್ಯೂಷನ್ ಮಾಡಿಕೊಂಡು ನಾನು ಅದನ್ನು ಮರ್ತಿದ್ದೆ ಅಂತ ತಿಳ್ಕೊಂಡು ಸೊ ಈ 30 ಪಾಯಿಂಟ್ ಏನು ಮಾಡ್ತಾರೆ ಅಂತಂದರೆ ಅದನ್ನು ಅಲ್ಲಿಂದಲ್ಲೇ ಅಡ್ಜಸ್ಟ್ ಮಾಡಿ ಯಾರಿಗೆ ಜಾಸ್ತಿ ಕೊಟ್ಟಿರ್ತಾರೆ ಮತ್ತು ಯಾರನ್ನ ಕಡಿಮೆ ಕೊಟ್ಟಿರ್ತಾರೆ, ಸೊ ಅಲ್ಲಿಗೆ ಅಡ್ಜಸ್ಟ್ ಮಾಡಿ ಏನು ಮಾಡ್ತಾರೆ ಅಂದರೆ ಜಸ್ಟ್ ಒಂದು 2 ಪಾಯಿಂಟ್ಸ್ ಮಾತ್ರ ಎಕ್ಸ್ಟ್ರಾ ಮಾಡ್ತಾರೆ. ಸೊ ಅದು ಏನು ಮಾಡ್ತಾರೆ ಅಂದರೆ ಅಲ್ಲಿ DD ಅವರು ಏನು ತೊಗೊಂಡಿರ್ತಾರೆ ಆ ಪಾಯಿಂಟ್ಸ್ಗೆ ಸರಿಸಮವಾಗಿ ಮಾಡ್ತಾರೆ ಅಂತ ಹೇಳ್ಬೋದು. ಇಲ್ಲಿ ಎಲ್ಲ ಸ್ವಲ್ಪ ಗಿಮಿಕ್ ಮಾಡಿದ್ರು ಅಂತ ಕ್ಲಿಯರಾಗಿ ಗೊತ್ತಾಗ್ತಿದೆ. ಬಟ್ ಆದರೂ ಅವ್ರ ತಂಡಕ್ಕೆ ಯಾವ ರೀತಿಯಲ್ಲಿ ಒಳ್ಳೆಯದಾಗಬೇಕು ಅಥವಾ ಲಾಭ ಆಗಬೇಕು ಅನ್ನೋದನ್ನು ಯೋಚನೆ ಮಾಡಿ ಈ 32 ಪಾಯಿಂಟ್ಸ್ನ ಕೊಡ್ತಾರೆ. ಅಲ್ಲಿ ಸ್ವಲ್ಪ ಮಾತುಕತೆ ಆಗುತ್ತೆ, ಕಿರುಚಾಟ ಆಗುತ್ತೆ, ಒಂದು ಚೀರಾಟಗಳಾಗುತ್ತೆ. ಆ್ಯಂಡ್ ಅಲ್ಲಿ ಅದರಲ್ಲೂ ಮುಖ್ಯವಾಗಿ ಚೈತ್ರ, ಅದ್ರದ್ದೇನು ಬಾಯಿನ ಬೊಂಬಾಯಿನ ಅಂತ ಗೊತ್ತಿಲ್ಲ ಗುರು, ಸುಮ್ಮನೆ ಕಿರ್ಚಾಡ್ತಾಳೆ ಅವಮ್ಮ. ಅವ್ರು ಹಂಗಂದ್ರು ನನ್ನ ಬಗ್ಗೆ ವಾದ ಮಾಡ್ತಾರೆ, ಇವ್ರ ಬಗ್ಗೆ ವಾದ ಮಾಡ್ತಾರೆ ಅಂತ ಒಳ್ಳೆ ಹುಚ್ಚು ನಾಯಿ ಕಚ್ಚಿರ್ತದಲ್ಲ ಹಂಗೆ ಚೀರಾಡ್ತಾಳೆ ಅವಮ್ಮ. ಒಂದಕ್ಕೊಂದು ಏನೂ ಇಲ್ಲವೇ ಇಲ್ಲ, ಲಿಂಕೇ ಇಲ್ಲ, ಸುಮ್ಮನೆ ಕಿರ್ಚಾಡುವಂಥದ್ದು. ನಾನು ಅವ್ರು ಯಾರ್ದೋ ನಮ್ಮ ಬಗ್ಗೆ ಏನಾದರೂ ಹೇಳಿದ್ರೆ ಅವ್ರು ಹಂಗೆ ಮಾಡಿಲ್ವಾ, ಇವ್ರು ಹಿಂಗೆ ಮಾಡಿಲ್ವಾ ಇಂಥ ಕಿತ್ತೋಗಿರೋವಂಥ ಒಂದು ಡಿಸ್ಕಷನ್ ಮಾಡೋವಂಥದ್ದು ಅವಶ್ಯಕತೆನೇ ಇಲ್ಲ ಅಂತ ಹೇಳಿ ಇಷ್ಟಪಡ್ತೀನಿ. ಆ ಒಂದು ಮಟ್ಟಿಗೆ ಕಿವಿ ಎಲ್ಲ ಕಿತ್ತೋಗ್ಬೇಕು ಆ ರೇಂಜಿಗೆ ಚೀರಾಡ್ತಿದ್ಲು. ಅದು ಏನಕ್ಕೆ ಚೀರಾಡಿದ್ಲು ಗೊತ್ತಿಲ್ಲ ನನಗೆ. ಆ್ಯಂಡ್ ಈ ಒಂದೊಂದು ಕಿರ್ಚಾಟ ಎಲ್ಲ ಆಗಿದ್ದಾದಮೇಲೆ ಎರಡನೇ ರೌಂಡ್ ಶುರು ಆಗುತ್ತೆ. ಆ್ಯಂಡ್ ಸುರೇಶ್ ಅವ್ರ ಕಡೆಯಿಂದ ಒಂದು ಇಲ್ಲಿ ಕಳಪೆಯಾಗಿ ಚೂಸ್ ಮಾಡಿದಂಥದ್ದು ಧನರಾಜ್ ಅವ್ರಿಗೆ, ಆ್ಯಂಡ್ ಸಮರ್ಥನೆ ಮಾಡ್ಕೊಳ್ಳೋಕೆ ಬಂದಂಥದ್ದು ಶಿಶಿರ್ ಅವರು. ಸೊ ಈ ಒಂದು ಡಿಸ್ಕಷನ್ ಕೂಡ ಒಂದು ತಕ್ಕ ಮಟ್ಟಿಗೆ ಶಿಶಿರ್ ಅವರು ಡಿಫೆಂಡ್ ಮಾಡ್ಕೊಂಡ್ರು ಅಂತಲೇ ಹೇಳ್ಬೋದು. ಬಟ್ ಎದುರುಗಡೆ ಇದ್ದಂತಹ ಒಂದು DD ಒಂದೇನು ತಂಡ ಇತ್ತು, ಸೊ ಅದರಿಂದ ಕೆಲವೊಂದು ಪಾಯಿಂಟ್ಸ್ಗಳು ಕೂಡ ತುಂಬ ಚೆನ್ನಾಗಿ ಬಂತು. ಅಲ್ಲಿ ಸ್ವಲ್ಪ ಏನೋ ಜಸ್ಟ್ ಸ್ಟ್ರಗಲ್ ಮಾಡಿದ್ರು ಅಂತ ಹೇಳ್ಬೋದು ಶಿಶಿರ್ ಅವರು ಡಿಫೆಂಡ್ ಮಾಡ್ಕೊಳ್ಳಿಕ್ಕೆ. ಆ್ಯಂಡ್ ಎರಡೂ ಟಾಸ್ಕಲ್ಲೂ ತೊಗೊಂಡ್ರು ಕೂಡ ಭವ್ಯ ಅವರು ತುಂಬ ಕೆಲವೊಂದು ಪಾಯಿಂಟ್ಸ್ಗಳು ತುಂಬ ಚೆನ್ನಾಗಿ ಮಾಡಿದ್ರು. ಆ್ಯಂಡ್ ಮಂಜು ಅವರು ತುಂಬ ಚೆನ್ನಾಗಿ ಪಾಯಿಂಟ್ಸ್ಗಳನ್ನ ಹಾಕಿದ್ರು. ಈ ಕಡೆಯಿಂದ ಒಟ್ಟಿನಲ್ಲಿ DD ತಂಡದಿಂದ, ಸುರೇಶ್ ಅವ್ರ ತಂಡದಿಂದ ಪಾಯಿಂಟ್ಸ್ಗಳು ತುಂಬ ಚೆನ್ನಾಗಿ ಕ್ಲಿಯರ್ ಕಟ್ಟಾಗಿ ಹೇಳ್ತಾ ಇದ್ರು. Because of ಇವ್ರ ಕಡೆಯಿಂದ ಒಂದು ಚೂಸ್ ಮಾಡಿದಂಥ ಕಳಪೆ ಮತ್ತು ಸಮರ್ಥನೆ ಚೂಸ್ ಮಾಡಿದಂಥ ಒಂದೇನು ಸ್ಪರ್ಧಿಗಳಿದ್ರು, ಸೊ ಅವರು ಎಲ್ಲಿ ಕಳಪೆ ಆ್ಯಂಡ್ ಕಳಪೆಗೆ ಅರ್ಹ ವ್ಯಕ್ತಿ ಅನ್ನೋ ರೀತಿಯಲ್ಲೇ ಇದ್ದರು ಬಿಟ್ಟರೆ. ಸೊ ಬಟ್ ಧನರಾಜ್ ಅವ್ರು ಚೂಸ್ ಮಾಡಿದಂಥದ್ದು ಏನಿತ್ತು ಅಂದರೆ ಮಂಜು ಆ್ಯಂಡ್ ಗೌತಮಿ ಎರಡು ಇದರಲ್ಲೂ ತೊಗೊಂಡ್ರು ಕೂಡ ಅವರಿಬ್ಬರನ್ನೇ ಒಂದು ರೀತಿಯಲ್ಲಿ ಸ್ವ್ಯಾಪ್ ಮಾಡೋ ರೀತಿಯಲ್ಲಿತ್ತು. ಸೊ ಅದಕ್ಕೋಸ್ಕರನೇ ಅವರಿಗೆ ಡಿಫೆಂಡ್ ಮಾಡ್ಕೊಳ್ಳಿಕ್ಕೆ ಆ್ಯಂಡ್ ಪಾಯಿಂಟ್ಸ್ಗಳು ಇದು ಮಾಡಲಿಕ್ಕೆ ಸೊ ಅವಕಾಶಗಳು ಜಾಸ್ತಿ ಸಿಗಲಿಲ್ಲ ಅಪೋಸಿಟ್ ತಂಡಕ್ಕೆ. ಸೊ ಇಲ್ಲೆಲ್ಲೋ ಧನರಾಜ್ ಅವರು ಮಿಸ್ ಮಾಡಿದ್ರು ಅಂತ ನನಗನ್ಸುತ್ತೆ. ಬೇರೆಯವ್ರನ್ನ ಚೂಸ್ ಮಾಡ್ಬೋದಾಗಿತ್ತು, ಐಶ್ವರ್ಯ ಅವ್ರನ್ನ ಚೂಸ್ ಮಾಡ್ಬೋದಾಗಿತ್ತು. ಆ್ಯಂಡ್ ಅಲ್ಲಿ ನಮ್ಮ ಯಾರು ಇನ್ನು ಭವ್ಯ ಅವರಿದ್ದರು, ಸೊ ಅವ್ರನ್ನ ಚೂಸ್ ಮಾಡ್ಬೋದಾಗಿತ್ತು. ಅವರಿಗೆ ಪಾಯಿಂಟ್ಸ್ಗಳು ಸಿಕ್ಕಾಪಟ್ಟೆ ಸಿಗೋದು ಕಳಪೆ ಅಂತ ಪ್ರೂವ್ ಮಾಡಲಿಕ್ಕೋಸ್ಕರ. ಬಟ್ ಇಲ್ಲಿ ಮಂಜು ಅವರು ಮತ್ತು ಗೌತಮಿ ಇಬ್ಬರನ್ನೇ ಸ್ವ್ಯಾಪ್ ಮಾಡಿರೋದ್ರಿಂದ ಸೊ ಗೌತಮಿಗೂ ಪಾಯಿಂಟ್ಸ್ಗಳು ಜಾಸ್ತಿ ಸಿಗಲಿಲ್ಲ ಆ್ಯಂಡ್ ಮಂಜುಗೂ ಕೂಡ ಪಾಯಿಂಟ್ಸ್ಗಳು ಜಾಸ್ತಿ ಸಿಗಲಿಲ್ಲ. ಯಾಕಂತಂದರೆ ಒಬ್ಬರು ಡಿಫೆನ್ಸ್ ಇಬ್ಬರು ತುಂಬ ಚೆನ್ನಾಗಿ ಮಾಡ್ಕೊಂಡ್ರು ಒಬ್ರಿಗೊಬ್ಬರು. ಸೊ ಅದು ಒಂದು ರೀತಿಲಿ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಆ್ಯಂಡ್ ಇಲ್ಲಿ ಎರಡನೇ ರೌಂಡಲ್ಲಿ ನೋಡೋದಾದರೆ DD ತಂಡದವರಿಗೆ 28.5 ಕೊಡ್ತಾರೆ ರಜತ್ ಅವರು. ಆ್ಯಂಡ್ ಇಲ್ಲಿ ಮಸ್ತ್ ಮಗ ಇದಕ್ಕೇ 24.5 ಪಾಯಿಂಟ್ಸ್ಗಳನ್ನ ಕೊಡ್ತಾರೆ. ಸೊ ಇಲ್ಲಿ 4 ಪಾಯಿಂಟ್ಗಳ ಕಡಿಮೆ ಒಂದು ತೊಗೊತಾರೆ MM ತಂಡದವರು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಅಲ್ಲಿ ಮತ್ತೆ ವಾದ ವಿವಾದ ನಡೆಯುತ್ತೆ. ಚೈತ್ರ ಅಂತೂ ಕೇಳಲೇಬೇಡಿ, ಆ ಅಮ್ಮನ ಗತಿ ಏನಾಗಿದೆಯೋ ಏನು ಬಂದಿದೆಯೋ ದೇವ್ರಣಿಗೂ ಗೊತ್ತಿಲ್ಲ. 2 ವಾರದಿಂದ ಹಿಂದೆ ಒಳ್ಳೆ ಸತ್ಯ ಹಣ ಬಿದ್ದಂಗೆ ಇದ್ಲು. ಅದರಲ್ಲೂ ಅನುಷಾ ಹೋಗಿದ್ದ ವಾರ ಅಂತೂ ಒಂದು ಏನೂ ಮಾಡಿಲ್ಲ, ಎಂಥದ್ದು ಯೂಸ್ ಇಲ್ಲ ಅನ್ನೋ ರೀತಿಯಲ್ಲಿ ಇದ್ದಂಥವಳು. ಅದಾದಮೇಲೆ ಈ ಲಾಸ್ಟ್ ಒಂದು ವೀಕಿಂದಂತೂ ಏನಕ್ಕೆ ಹುಚ್ಚನಾಯಿ ಥರ ಆಡ್ತಿದ್ದಾಳೋ ಗೊತ್ತಾಗ್ತಿಲ್ಲ ನನಗೆ. ಒಂದಕ್ಕೊಂದು ಸಂಬಂಧ ಇಲ್ಲ, ಏನು ಅರ್ಥ ಇರಲ್ಲ, ಏನಿರಲ್ಲ. ಸಿಕ್ಕವರಿಗೆ ಸಿಂಗುಲರ್ ಏಕವಚನದಲ್ಲಿ ಹೋಗೋ ಅನ್ನೋದು, ಬಾರೋ ಅನ್ನೋದು, ಏನು ಮಾತುಗಳು. ಯಾರಾದ್ರು ಅವ್ರ ತಂಡದವ್ರಿಗೇ ಕಿರ್ಚಾಡ್ತಿದ್ದಾಳೆ, ಕಿವಿ ಕಿತ್ತೋಗ್ಬೇಕು. ಆ ಮೋಕ್ಷತನೇ ಹೇಳ್ತಾಳೆ ಕಿವಿ ಎಲ್ಲ ಒಂದು ವೈಬ್ರೇಷನ್ ಆಗ್ತಿದೆ ಅನ್ನೋ ರೀತಿಯಲ್ಲಿ. ಅದು ಯಾಕೆ ಹಂಗೆ ಆಡ್ತಾಳೋ ಗೊತ್ತಿಲ್ಲ. ಮೈಯಲ್ಲಿ 1/4 kg ಕಂಡ ಇಲ್ಲ ಅಮ್ಮನಿಗೆ, ಎಷ್ಟು ಕಿರ್ಚಾಡುತ್ತೆ ಗುರು ಅಪ್ಪ. ಇವತ್ತು ಮಧ್ಯಾಹ್ನ ನ್ಯೂಸ್ ಬಂತಲ್ಲ, ಅದೇನು ಪಾಪ ದೇವ. ಆದರೂ 2 ವಾರ 3 ವಾರ ಇದು ಹೆಂಗಿದ್ಲು ಗುರು, ಒಳ್ಳೆ ಸೈಲೆಂಟಾಗಿ ಒಳ್ಳೆ ಇದ್ಲು. ಅದಾದಮೇಲೆ ಇವಾಗ ಯಾವಾಗ ಬಾಟಮ್ ಲೈನಿಗೆ ಬಂದಿದ್ದೀನಿ ನಾನು, ಇನ್ನೇನು ಕಿತ್ತು ಬಿಸಾಕ್ತಾರೆ ನನಗೆ ಅನ್ನೋ ಒಂದು ಥಿಂಕಿಂಗ್ನ ತಲೆಯಲ್ಲಿ ಇಟ್ಕೊಂಡು ಸುಖ ಸುಮ್ಮನೆ ಕಿರ್ಚಾಡುವಂಥದ್ದು ಒಂದು ಉಪಯೋಗ ಇಲ್ಲ ಅಲ್ಲಿ. ಆಮೇಲೆ ಅವಳೇ ನಗಾಡ್ತಾಳೆ, ಗೊತ್ತು ಅವಳಿಗೆ ಇಲ್ಲಿ ಸೌಂಡ್ ಮಾಡಿದ್ರೇ ಇರೋವಂಥದ್ದು, ಇಲ್ಲ ಅಂತಂದರೆ ಇರಲ್ಲ ಅನ್ನೋ ರೀತಿಯಲ್ಲಿ ಆಗಿದೆ. ಸೊ ಅದಕ್ಕೋಸ್ಕರನೇ ಸುಮ್ಮನೆ ಕಿರ್ಚಾಡ್ತಾಳೆ. ನನಗೆ ಕಿರ್ಚಾಡೋ ಟೈಮ್ ನೋಡಲ್ಲ, ಕಿರ್ಚಾಡೋ ಟೈಮಲ್ಲಂತೂ ಅನಿಸಿರೋದು ಬಾಯ್ದಾಗ ಯಾರನ್ನ ತಂದ್ಬಿಟ್ಟು ಬದನೆಕಾಯಿ ಇಡ್ರಪ್ಪ ಅನ್ನೋ ರೀತಿಯಲ್ಲಿ ಅನ್ಸುತ್ತೆ ನನಗೆ, ಇದನ್ನು ಬಾಯಿನ ಬೊಂಬಾಯಿನ ಅಂತ. ಸೊ ಇದಾದಮೇಲೆ ಆ ಟಾಸ್ಕ್ ಕಂಪ್ಲೀಟ್ ಆಗುತ್ತೆ. ಸೊ ಎರಡೂ ಒಂದು ರೌಂಡ್ಸ್ಗಳ ಲೆಕ್ಕ ತೊಗೊಂಡ್ರೆ ಇಲ್ಲಿ DD ತಂಡದವರೇ ಒಂದು ರೀತಿಯಲ್ಲಿ ಟಾಸ್ಕ್ನ ಗೆದ್ದಿರ್ತಾರೆ ಅಂತಲೇ ಹೇಳ್ಬೋದು. ಜಾಸ್ತಿ ಪಾಯಿಂಟ್ಸ್ ಅವರಿಗೆ ಬಂದಿರುತ್ತೆ. ಸೊ ಇದಾದಮೇಲೆ ಅಲ್ಲಿ ಎರಡನೇ ಟಾಸ್ಕ್ ಬರುತ್ತೆ, ಅದು yes or no daring ಅನ್ನೋ ಒಂದು ರೀತಿಯಲ್ಲಿ ಒಂದು ಚಾಲೆಂಜ್ ಕೊಡುವಂಥದ್ದು. ಸೊ ಅಲ್ಲಿ ಫಸ್ಟಿಗೆ ಬಂದಂಥದ್ದೇ ರಜತ್ ಅವ್ರಿಗೇ ತಲೆ ಬೋಳ್ಸ್ಕೊಳ್ಳೋವಂಥ ಒಂದು ಚಾಲೆಂಜ್ ಬರುತ್ತೆ. ಆ್ಯಂಡ್ ಅಲ್ಲಿ ಅವರು ಅದನ್ನು ಡೈರೆಕ್ಟಾಗಿ ಒಪ್ಕೊತಾರೆ. ಆ್ಯಂಡ್ ಅದು ಒಂದು ರೀತಿಯಲ್ಲಿ ಸ್ಟ್ರೇಟಾಗಿ ಯಾವುದೇ ಹಿಂದೆ ನೋಡ್ದೇನೆ ತಲೆ ಬೋಳ್ಸ್ಕೊತಾರೆ ಅವರು, ಅಲ್ಲಿ ಎಸ್ ಅನ್ನೋ ಒಂದು ಪಾಯಿಂಟ್ ಸಿಗುತ್ತೆ. ಸೊ ಅದಾದಮೇಲೆ ಈ ಕಡೆಯಿಂದ ಒಂದು ಐಶ್ವರ್ಯ ಅವರಿಗೆ 3 ಹಾಗಲಕಾಯಿ ಮತ್ತು 2 ಶಾರ್ಟ್ ಮೆಣಸಿನ್ಕಾಯಿ ತಿನ್ನುವಂಥ ಒಂದು ಚಾಲೆಂಜ್ ಕೊಡ್ತಾರೆ. ಐಶ್ವರ್ಯಗೆ ಖಡಾಖಂಡಿತವಾಗ್ಲೂ ಹೇಳ್ತೀನಿ, ಅಥವಾ ಮಾಡೋಕ್ಕಾಗ್ತಿರ್ಲಿಲ್ಲ ಅಂತ ಅವಳಿಗೂ ಗೊತ್ತಿತ್ತು. ಬಟ್ ಅಲ್ಲಿ ಏನಕ್ಕೆ ಹೋದ್ಲು ಏನು ಎತ್ತ ಅಂತಲೇ ಗೊತ್ತಿಲ್ಲ. ಸೊ ಅದನ್ನು ಮುಂಚೆನೇ ಆಗಲ್ಲ ಅಂತಂದರೆ ಮುಗ್ದೋಗಿರೋದೇನೋ, ಬಟ್ ಅಟ್ಲೀಸ್ಟ್ ಒಂದೇನೋ ಟ್ರೈ ಅಂತೂ ಮಾಡಿದ್ರು ಅಂತ ಹೇಳ್ಬೋದು. ಬಟ್ ಇದಕ್ಕಿಂತ ಮುಂಚೆ ಉಸ್ತುವಾರಿಯಾದಂಥ ಸುರೇಶ್ ಅವರು ಡಿಫೆಂಡ್ ಮಾಡ್ಕೋಬೋದಾಗಿತ್ತು. 3 ಹಾಗಲಕಾಯಿ ಅಂತಂದರೆ ಸ್ವಲ್ಪ ಕಷ್ಟನೇ ಆಗುತ್ತೆ. 3 ಹಾಗಲಕಾಯಿ ಜೊತೆಗೆ ಮತ್ತೆ 2 ಶಾರ್ಟು ಮೆಣಸಿನ್ಕಾಯಿ ಅಂತೆ, ಒಂದರಲ್ಲಿ 10 ಇದೆ ಅಂದರೆ 20 ಮೆಣಸಿನ್ಕಾಯಿ 3 ಹಾಗಲಕಾಯಿ, ಚಾನ್ಸೇ ಇಲ್ಲ ಅಲ್ಲಿ. ಅಲ್ಲಿ ಇರೋರು ಯಾರೂ ತಿನ್ನಲ್ಲ ನನ್ನ ಪ್ರಕಾರ. ತಿಂದರೆ ಅದ್ಭುತ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬಟ್ ಅದನ್ನು ಡಿಫೆಂಡ್ ಮಾಡಿಕೊಂಡು ಸೊ ಅಲ್ಲಿ ಸಮಂಜಸ ಅನಿಸಿಲ್ಲ ಅಂತ ಹೇಳ್ಬಿಟ್ಟು ಕಡಿಮೆ ಮಾಡಿಸ್ಕೋಬೋದಾಗಿತ್ತು ನನ್ನ ಪ್ರಕಾರ. 2 ಹಾಗಲಕಾಯಿ ಅಥವಾ 1 ಶಾರ್ಟ್ ಇದು, ಅಥವಾ 1 ಹಾಗಲಕಾಯಿ 2 ಶಾರ್ಟ್ ಮೆಣಸಿನ್ಕಾಯಿ ಅಂತಾದರೂ ಮಾಡಿಸ್ಕೋಬೋದಾಗಿತ್ತು. ಬಟ್ ಡಿಫೆಂಡ್ ಮಾಡ್ಕೊಳ್ಳಿಲ್ಲ ಅಲ್ಲಿ. ಸೊ ಅದು ಎಲ್ಲ ತಪ್ಪಾಯಿತು ಅಂತ ನನಗನ್ಸುತ್ತೆ. ಅದರಲ್ಲೂ ಐಶ್ವರ್ಯ ಅಂತೂ ಕಂಪ್ಲೀಟ್ ಮಾಡಲ್ಲ ಅಂತ ಅದು 100% ಗೊತ್ತಿತ್ತು ನನಗೆ. ಸೊ ಅಲ್ಲಿ ಒಂದು ರಜತ್ ಅವ್ರ ಕಡೆಯಿಂದ ಎಸ್ ಆಯಿತು, ಐಶ್ವರ್ಯ ಕಡೆಯಿಂದ ನೋ ಆಯಿತು ಅಂತ ಹೇಳ್ಬೋದು. ಆ್ಯಂಡ್ ಇಲ್ಲಿ ಎರಡನೇ ರೌಂಡಲ್ಲಿ ಬಂದಂಥದ್ದು ಶಿಶಿರ್ ಅವ್ರಿಗೆ. ಸೊ ರಜತ್ ಅವ್ರನ್ನ ನಿಲ್ಲಿಸ್ಕೊಂಡು ಸೊ ಪ್ಲ್ಯಾಂಕ್ ಮಾಡಬೇಕು, ಅದು 3 ನಿಮಿಷ ಅಂತ ಹೇಳಿದಾಗ ಸೊ ಇದು ಕೂಡ ಇಲ್ಲಿ ವಾದ ಪ್ರತಿವಾದ ನಡೆಯುತ್ತೆ. ಅದರಲ್ಲಿ ಮತ್ತೆ ತಿರ್ಗಾ ಈ ಒಮ್ಮೊಂದು ಚೈತ್ರದು ಅದೇ ಹರಕಲ್ ಬಾಯಿ ತೊಗೊಂಡು ಸುಮ್ಮನೆ ಕಿರ್ಚಾಟ ಕೇಳಿ ಕೇಳಿ ಎಪಿಸೋಡಲ್ಲಿ ಅದು ಏನು ಕಿರ್ಚಾಡಿದ್ಲು ಯಪ್ಪ ಥು.
ಕಾಚಡವಾಗಿ ಹೀರ್ಸಾಡಿದ್ಲು. ಸೊ ಅಲ್ಲಿ ವಾದ ಪ್ರತಿವಾದ ನಡೆಯುತ್ತೆ. ಆ್ಯಂಡ್ ಅಲ್ಲಿ ತ್ರಿವಿಕ್ರಮ್ಗೆ ಮತ್ತು ಚೈತ್ರಾಗೆ ಸಿಕ್ಕಾಪಟ್ಟೆ ಕಿತ್ತಾಟ, ಹೋಗೋ ಅನ್ನೋದು ಬಾರೋ ಅನ್ನೋದು ಏಕವಚನದಲ್ಲಿ ಏನು ಹೊಲಸು ಬಾಯಿ ಅಂತ ಅಂತೂ ದೇವರನಿಗೂ ಗೊತ್ತಿಲ್ಲ. ಸೊ ಅದಾದಮೇಲೆ ಅಲ್ಲಿ ಫೈನಲ್ ಆಗಿ ರಜತ್ ಅವರು ಆ ಒಂದು ಮೀನ್ಸ್ ಶಿಶಿರ್ ಅವರು ಆ ಒಂದು ಇದನ್ನು ಕಂಪ್ಲೀಟ್ ಮಾಡಲ್ಲ. ಆ್ಯಕ್ಚುಲಿ ಅದು ಬೇರೆ ಅಪೋಸಿಟ್ ತಂಡಕ್ಕೆ ಹೇಳ್ತಾರೆ, ನೀವು ಮಾಡಿ ತೋರಿಸಿ ಅಂತ. ಸೊ ಅಲ್ಲಿ ನಮ್ಮ ಯಾರೋ ತ್ರಿವಿಕ್ರಮ್ ಅವರು ಅದನ್ನು ಅವ್ರ ಮೇಲೆ ಅಂದರೆ ಆ ಪ್ಲ್ಯಾಂಕ್ ಮಾಡಿ ತೋರಿಸ್ತಾರೆ. ಸೊ ಅದಾದಮೇಲೆ ಇವರು ಒಪ್ಕೊತಾರೆ, ಮಾಡೋಣ ಮಾಡ್ತೀವಿ ಅಂತ. ಸೊ ಅಲ್ಲಿ ಶಿಶಿರ್ ಅವ್ರ ಕಡೆಯಿಂದ ಆಗೋದಿಲ್ಲ. ಸೊ ಅದಾದಮೇಲೆ ಆ ಒಂದು ಇದನ್ನು ನೋ ಅನ್ನೋ ರೀತಿಯಲ್ಲಿ ಅವರು ಚಾಲೆಂಜನ್ನು ಸೋಲ್ತಾರೆ. ಅದಾದಮೇಲೆ ಅಪೋಸಿಟ್ ತಂಡಕ್ಕೆ ಕೊಟ್ಟಂಥದ್ದು ಗೌತಮಿ ಅವ್ರಿಗೆ ಒಂದು ಹಾಗಲಕಾಯಿ ಒಂದು ಶಾರ್ಟ್ ಚಿಲ್ಲಿ ಅಂತ. ಆ್ಯಕ್ಚುಲಿ ಫಸ್ಟ್ ಕೊಟ್ಟಂಥದ್ದು ಒಂದು ಹಾಗಲಕಾಯಿ ಎರಡು ಶಾರ್ಟು ಚಿಲ್ಲಿ ಅಂತ ಕೊಟ್ಟಿರ್ತಾರೆ. ಬಟ್ ಅಲ್ಲಿ ಸುರೇಶ್ ಅವರು ವಾದ ಮಾಡಿದ್ದಾದಮೇಲೆ ಒಂದು ಶಾರ್ಟ್ನ ಒಂದು ಚಿಲ್ಲಿನ ಕಡಿಮೆ ಮಾಡ್ತಾರೆ, ಮೆಣಸಿನ್ಕಾಯಿನ ಕಡಿಮೆ ಮಾಡಿ ಒಂದು ಹಾಗಲಕಾಯಿ ಒಂದು ಶಾರ್ಟ್ ಚಿಲ್ಲಿ ಮೆಣಸಿನ್ಕಾಯಿ ಅನ್ನೋ ಒಂದು ಇದಕ್ಕೆ ಬಂದಾಗ ಸೊ ಅಲ್ಲಿ ಗೌತಮಿ ಅವರು ಅದನ್ನು ಕಷ್ಟಪಟ್ಟು ಆ್ಯಕ್ಚುಲಿ ಇದು ಹಾಗಲಕಾಯಿ ತುಂಬ ಚೆನ್ನಾಗೇ ತಿಂದರು. ಮೆಣಸಿನ್ಕಾಯಿ ತಿನ್ನೋ ಟೈಮಲ್ಲಿ ಸ್ವಲ್ಪ ಅವ್ರಿಗೆ ಖಾರ ಬಾಯಿಗೆ ಹತ್ತಿತ್ತು ಅಂತ ಅನಿಸುತ್ತೆ. ಸೊ ಅದಕ್ಕೆ ಸ್ಟ್ರಗಲ್ ಮಾಡಿದ್ರು ಕೂಡ ಕಂಪ್ಲೀಟ್ ಮಾಡಿದ್ರು, ತುಂಬ ಚೆನ್ನಾಗಿ ಕಂಪ್ಲೀಟ್ ಮಾಡಿದ್ರು. ನನ್ನ ಪ್ರಕಾರ ಇನ್ನೊಂದು ಹಾಗಲಕಾಯಿ ಅಥವಾ ಇನ್ನೊಂದು ಮೆಣಸಿನ್ಕಾಯಿ ಕೊಟ್ಟಿದ್ರು ಅವ್ರು ಕಂಪ್ಲೀಟ್ ಮಾಡ್ತಾಯಿದ್ರು. ಸೊ ಆ ಒಂದು ಮಟ್ಟಿಗೆ ತುಂಬ ಚೆನ್ನಾಗಿ ಮಾಡಿದ್ರು. ಬಟ್ ಅದಾದಮೇಲೆ ಖಾರ ಅಂತೂ ಹತ್ತೇ ಹತ್ತುತ್ತೆ. ಓಕೆ, ಸೊ ಅದನ್ನು ಕಂಪ್ಲೀಟ್ ಮಾಡಿ ಇಲ್ಲಿ ಎರಡು ರೌಂಡಲ್ಲಿ ಏನೇನಾಗಿದೆ, ಸೊ ಒಟ್ಟಿನಲ್ಲಿ ಎರಡು ರೌಂಡ್ಗಳು ಸೇರಿದಾದಮೇಲೆ ಎರಡು ಕೂಡ ಸ್ಕೋರ್ ಸಮ ಆಗಿದೆ ಅಂತ ಹೇಳ್ಬೋದು. ಸೊ ನಾಳೆ ನಡೆಯುವಂಥ ಒಂದು ಚಾಲೆಂಜಲ್ಲಿ ಯಾರು ವಿನ್ ಆಗ್ತಾರೆ ಅನ್ನೋದು ಕೂಡ ನೋಡಬೇಕು. ಒಟ್ಟಿನಲ್ಲಿ ನೋಡೋದಾದರೆ ಬಿಗ್ ಬಾಸ್ ಮನೆಯ ಒಂದು ಪಾಯಿಂಟ್ಸ್ ಲೆಕ್ಕದಲ್ಲಿ ತೊಗೊಳಕ್ಕೆ ಹೋದರೆ ನಿನ್ನೆ ಒಂದು ಎಪಿಸೋಡಲ್ಲಿ ಸೊ ಅಲ್ಲಿ DD ತಂಡದವರು ಮುಂದೆ ಇದ್ದಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನನಗನ್ಸೋ ಮಟ್ಟಿಗೆ ಅಲ್ಲಿ ಫಸ್ಟ್ ಟಾಸ್ಕ್ ಕೊಟ್ಟಂಥದ್ರಲ್ಲಿ ಧನರಾಜ್ ಅವರು ಇನ್ನೂ ಸ್ವಲ್ಪ ಸ್ಮಾರ್ಟ್ ಥಿಂಕಿಂಗ್ ಮಾಡಿಕೊಂಡು ಬೇರೆಯವರಿಗೆ ಸಮರ್ಥನೆ ಮತ್ತು ಕಳಪೆ ವಿಚಾರದಲ್ಲಿ ಡಿಸಿಷನ್ ತೊಗೊಬೇಕಾಗಿತ್ತು, ಆಯ್ಕೆ ಮಾಡ್ಕೋಬೋದಾಗಿತ್ತು ಅಂತ ನನಗನ್ಸುತ್ತೆ. ಆ್ಯಂಡ್ ಈ ಒಮ್ಮೊಂದು ಕಿರ್ಚಾಟ ಅಂತೂ ಕೇಳಿ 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 ಹೀಗೆ ಹಂಗೆ ಮಕ್ ಹೊಡೆದ್ಬಿಡೋಣ ಅನ್ನೋ ರೇಂಜಿಗೆ ಕೋಪ ಬಂದಿತ್ತು ನನಗೆ. ಅಲ್ಲ, ಮಾತಾಡಲಿ, ಕಿರ್ಚಾಡಲಿ, ವಾದ ಮಾಡಲಿ, ಪ್ರತಿವಾದ ಮಾಡಲಿ, ಏನೇ ಮಾಡಲಿ, ಬಟ್ ಅದಕ್ಕೊಂದು ಲಿಮಿಟ್ ಅಂತ ಇರುತ್ತಲ್ಲ. ಏಕವಚನದಲ್ಲಿ ಮಾತಾಡುವಂಥದ್ದು ಏನು ಸಾಚ ಇವಳು, ಈ ಒಮ್ಮ ಏನು ದೊಡ್ಡ ಸಾಚೆ ಥರ ಮಾತಾಡ್ತಾಳೆ. ಇವಳದೇ ಹರಿದು 12 ಆಗೈತೆ, ಇವಳು ಬೇರೆಯವ್ರಿಗೆ ಬುದ್ಧಿವಾದ ಹೇಳುವಂಥದ್ದು. ಹಾಂ, ಬೇರೆ ಯಾವನಾರ ಆಗಿದ್ದಿದ್ರೆ ಜಗದೀಶನಂತೂ ನಾಲ್ಕೊಂಡು ಗುಬ್ಬಿನವ್ರ. ಓಕೆ, ಸದ್ಯಕ್ಕೆ ಹೊಡೋದಲ್ಲಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ.